ಸೊ ಈಗ ಡೀಸೆಲ್ ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಏನಿಲ್ಲ ಅಂದರೆ ಒಂದು ಫೈವ್ ಓ ಕ್ಲಾಕ್ ರೀಚ್ ಆಗ್ತೀವಿ. ಯಾ, ಈಗ ಕಾರಲ್ಲಿ ಸಾಂಗ್ ಹಾಕಿ ಸಾಂಗ್ ಹಾಕಿದ್ದಾರೆ, ತಿರ್ಗಾ ಕಾಪಿ ರೈಟ್ ಆಗುತ್ತೆ, ಬೇಕಾ ಇದೆಲ್ಲ.
ಕುಂಕುತ್ತಾ ಇಲ್ಲ ನೀರು ನೀರು
Okay, see you there on the way. ಹೋಗ್ತಾ ಹೋಗ್ತಾ ಇನ್ ಕೇಸ್ ಎದ್ದಿದ್ರೆ I show that ಹೇಗೆ ಇರುತ್ತೆ ಏನು ಟ್ರಾವೆಲಿಂಗ್ ಎಲ್ಲ ಅಂತ.
ಕುಂಕು ಯಾರು ಕುಂಕುಮ
ಈಗ ನನ್ನ ಬಂಗಾರಿ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿಬಿಡ್ತಾಳೆ. ಸೊ ಹೋಗ್ಬಿಟ್ಟು let's go, ನೋಡೋಣ. ಆನ್ the way ಹೋಗ್ತಾನೆ ನಮ್ಮ ಅಕ್ಕ ನಮ್ಮ ಅಕ್ಕ ನನ್ನ ತಂಗಿಯವರು ಎಲ್ಲರೂ ಸಿಗ್ತಾರೇನೋ ಅಂತ ನೋಡೋಣ.
ಹ್ಮ್
ಸಾಕಾ? ಇಲ್ಲ, ಅಲ್ಲಿ ಬ್ರಿಡ್ಜ್ ಐತೆ, ಇದು ಕೇಬಲ್
ಅಲ್ಲ.
ನಮ್ಮ ಇಂಡಿಯಾದ.
So welcome back. So welcome back. ಈಗ ಬೆಳಗ್ಗೆ ಒಂದು ಫೈವ್ ಓ ಕ್ಲಾಕ್ ಅಲ್ವಾ ಬೇಬಿ?
ಹ್ಮ್
ಫೈವ್ ಓ ಕ್ಲಾಕ್ ಬಂದು ರೀಚ್ ಆಗಿ ಫ್ರೆಶ್ ಅಪ್ ಆಗಿ, ಈಗ ಅಂದರೆ ಕರೆಂಟ್ ಹೋಗ್ಬಿಟ್ಟಿತ್ತಂತೆ. ಸೊ ಅದಕ್ಕೆ ವೆಯ್ಟ್ ಮಾಡಿ ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ, ಸೊ ಎಲ್ಲ ರೆಡಿ ಆಗಿ. ಆ್ಯಂಡ್ here blue B ಲೋಕಿಯವರು baby. So ಅಣ್ಣ ಬರಬೇಕು, ಅಣ್ಣ ಈಗ ರೆಡಿ ಆಗೋಕೆ ಹೋಗಿದ್ದಾರೆ. ಸೊ ಇವ್ರು ಬಂದಮೇಲೆ ಈಗ ಹೋಗಬೇಕು. ಅಣ್ಣ ನಮ್ಮ ಅಕ್ಕ ಅವರು ಅವರಿನ್ನೂ ಸಾಗರದಲ್ಲೇ ಇದ್ದಾರಂತೆ. ಕಾಲ್ ಮಾಡಿ, ನಮ್ಮದ್ರಲ್ಲೂ ನೆಟ್ವರ್ಕ್ ಇಲ್ಲ, ಯಾರ್ದ್ರಲ್ಲೂ ನೆಟ್ವರ್ಕ್ ಇಲ್ಲ. ಸೊ ಇಲ್ಲೇ ಅಂಕಲ್ ಹತ್ರ ತೊಗೊಂಡು ಕಾಲ್ ಮಾಡಿದ್ದಕ್ಕೆ ಸಾಗರಲ್ಲಿದ್ದಾರೆ ಅಂತ ಹೇಳಿದರು. ಅದಕ್ಕೆ ಈಗ ಅವ್ರಿಗೆ ಒನ್ ಅವರ್ ಆಗುತ್ತಂತೆ.
ಬಾಯ್ ಮಾಡ್ತಿದ್ಯಾ?
ಸೊ ಈಗ ಏನು ಮಾಡೋದು ಅಂತ ಗೊತ್ತಿಲ್ಲ. ಮತ್ತು ಅಲ್ಲಿ ಪಾರ್ಕಿಂಗ್ ಬೇರೆ ಜಾಗ ಇರಲ್ಲ ಅಂತ ಈಗ ಬ್ರಿಡ್ಜ್ ಮಾಡಿದ್ಮೇಲೆ ನೋಡೋಣ ಹೇಗೆ ಏನು ಅಂತ.
ಪರಿಶಾ.
ಇವರು ಹೋಗಿ ದರ್ಶನ ಮಾಡೋಣ ಅಂತ, ನಾವು ಬೇಡ ಅವರು ಬರಲಿ ಅಂತ. Let's see. So ಅಣ್ಣ ಬರಲಿ, ಅಣ್ಣ ಬಂದಮೇಲೆ ಯೋಚನೆ ಮಾಡೋಣ. ಅಟ್ಲೀಸ್ಟ್ ಟಿಫನ್ ಆದರೂ ತಿನ್ಕೊಂಬರೋಣ ಅಂದರೆ ಅಲ್ಲೇ ಟಿಫನ್ ಆಗ್ತದೆ. ಸೊ ನೋಡಬೇಕು ಏನು ಮಾಡೋದು ಅಂತ. ಈಗ ಅವ್ರಿಗೆ ಫೋನ್ ಮಾಡೋದಕ್ಕೆ ಎಲ್ಲೂ ಫೋನ್ ಇಲ್ಲ, ಬೇರೆಯವ್ರ ಹತ್ರ ತೊಗೊಂಡು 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 ಫೋನ್ ಮಾಡಬೇಕು. ಫುಲ್ ನೆಟ್ವರ್ಕ್ ಡೆಡ್ ಆಗ್ಬಿಟ್ಟಿದೆ, ಯಾರದ್ರಲ್ಲೂ ನೆಟ್ವರ್ಕ್ ಇಲ್ಲ. ನಾನು ಇನ್ನೊಂದು ಫೋನ್ ತೊಗೊಂಬಂದೆ ನೋಡಿ, ಎರಡೂ ಡೆಡ್ ಆಗಿದೆ. ಸೊ ಅಪ್ಪ ನಂಬರ್ ಒಂದು ಮತ್ತು ನಂದು ಇನ್ನೊಂದು ನಂಬರ್, ಅದು ಕೂಡ ಡೆಡ್ ಆಗಿದೆ. ನಾ ಈ ಫೋನಲ್ಲಂತೂ ಕೇಳಲೇಬೇಡಿ, ನೆಟ್ವರ್ಕೇ ಇರಲ್ಲ ಇದರಲ್ಲಿ ನಂದ್ರಲ್ಲಿ. ಸೊ ನೋಡಬೇಕು, ಇವು ಹೋಗಿ ಅವರು ಅಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಅಲ್ಲಿಂದ ಬರೋದಕ್ಕೆ ಒನ್ ಅವರ್ ಅಂತೆ. ಅವ್ರು ನಾವು ಕೇಳಿದ್ದಕ್ಕೆ ಫ್ರೆಶ್ ಅಪ್ ಆಗ್ತಿದೆ ಎಲ್ಲ, ಈಗ ಒಬ್ಬೊಬ್ಬರೇ ಸ್ನಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ಜನ ಮೂರು ಜನ.
ಅಲ್ಲಿ ಇಳಿದ್ಬಿಟ್ನಲ್ಲ.
ಸೊ ಈಗ ದೇವಸ್ಥಾನ ಹತ್ರ ಬಂದ್ವಿ. ಅವರು ಲೇಟ್ ಆಗುತ್ತೆ, ನೀವು ಹೋಗಿ ಒಂದ್ಸಲ ದರ್ಶನ ಮಾಡ್ಕೊಂಡ್ ಬನ್ನಿ, ಆಮೇಲೆ ಬೇಕಾದ್ರೆ ಮತ್ತೆ ದರ್ಶನ ಮಾಡಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದೀವಿ. ಸೊ ನಾವು ಅರ್ಚನೆ ಅದು ಇದು ಎಲ್ಲ ಮಾಡೋಷ್ಟ್ರೊಳಗೆ ಆಗುತ್ತೆ. ಮತ್ತೆ ಬೇಕಂದ್ರೆ ಅಷ್ಟೊತ್ತು ಬಂದ್ರೆ ಓಕೆ, ಇಲ್ಲಾಂದ್ರೆ ಮತ್ತೆ ದರ್ಶನ ಮಾಡ್ಕೊಳ್ಳೋಣ ಅನ್ಕೊಂಡಿದೀವಿ. ಸೊ ಈಗ ಹೋಗಿ ದರ್ಶನ ಮಾಡೋಣ ಬನ್ನಿ. ಹುಷಾರ್ ಬೇಬಿ, ನೀನೇ ಇಟ್ಕೊಬೇಕು. ಹೋಗ್ ಹೋತಿಯಾ? ಇವಾಗ ಇಳಿತೀಯಲ್ಲ ಕೆಳಗಡೆ? ಇಷ್ಟು ಈ ಅಂತ ಇದ್ಲು ಕೊಚ್ಚನಾಗ.
ದರ್ಶನ ಆಯ್ತಾ? ಜನ ಇದಾರಾ?
ಏನಾಯ್ತು? ಕಾಯಿ ಪೂಜೆ ಮಾಡ, ಇದೇನು ಕಾಯಿ ತಗೊಂಡ್ರಿ, ಪೂಜೆ ಮಾಡಿಸ್ತೀವಿ. ಅರ್ಚನೆ ಮಾಡಿಸ್ತೀರಾ?
ನಾವು ಪೂಜೆ ಏನ್ ಬೇಡ, ಬೇಕಾದ್ರೆ ಅರ್ಚನೆ.
ಅರ್ಚನೆ ಮಾತ್ರ.
ಇಲ್ಲ ತಾನೆ ತಗೊಂಡು ದರ್ಶನಗೆ.
ಒಳಗಡೆ ಹೋಗ್ಬೇಕು.
ಜನ ಅವರ ಚೈತ್ರ, ಜನ ಏನಿಲ್ಲ.
ಲೋಕೆ ಬರಲ್ಲ ತಾನೆ?
ಜನ ಇದಾರಾ? ಜನ ಏನ
ಜನ ಬೆಳಗ್ಗೆ ಇದು ಇವಾಗೇನೋ ಗೊತ್ತಿಲ್ಲ, ಅಷ್ಟಕ್ಕಷ್ಟೇ.
ಬನ್ನಿ ನೋಡೋಣ.
ಏನಲ್ಲ ಒಂದೇ ಶರ್ಟ್ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀರಾ? ಬಟ್ಟೆ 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 ಒಂದೇ ಶರ್ಟ್ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀರಾ ಮೂರ್ ಜನ.
ಅನ್ಫಾರ್ಚುನೇಟ್, ನಾನು ಮ್ಯಾಚ್ ಆಗ್ತಾ ಇದೀನಿ ಅಷ್ಟೇ.
ನಂದೇ ಇತ್ತು, ಅದನ್ನ ಎತ್ತಿಬಿಟ್ಟೆ ಇದನ್ನ ಹಾಕೊಂಬಂದೆ.
ನನಗ್ ಗೊತ್ತೇ ಇಲ್ಲ. ನಾನು ಅಲ್ಲಿಗೂ ಒಂದ್ ಎಕ್ಸ್ಟ್ರಾ ತಂದೆ ನಿನ್ಗೆ.
ಸೇಮ್ ಐತೆ ನನ್ ಕಲರ್ ಈಗ ನನ್ನ ಹತ್ರ.
ಹೌದಾ? ಇದು ನಾನು ಯಾವಾಗ ಹೇಳೋ ಮೂರ್ ವರ್ಷ ಆಯ್ತು ತಗೊಂಡಿದ್ದು.
ನಾನು Dharmasthala ಕ್ಕೆ ಹಾಕೊಂತೀನಿ.
ಉಟ್ಕೊಳ್ಳೋದಾ?
ಇಲ್ಲ ಇವಾಗ ಬಿಚ್ಚಕ ಎಲ್ಲೈತೆ ಜಾಗ? ಬಿಚ್ಚಬೋದು ಜಾಗ? ನೀವು ರೂಮಿಗೆ ಹೋಗ್ತೀರಾ ತಿರ್ಗಾ?
ಅಲ್ಲ, ಆಲ್ರೆಡಿ ಪೇ ಮಾಡಿದ್ದಲ್ಲ, ಒಂದ್ಸತಿ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಟ್ಟೆಗೆ ಹಾಕೋ.
ಹಾ ಹಾ ಹಂಗ.
ನಾ ಅದಕ್ಕೆ ಹೇಳಿದ್ದು Dharmasthala ಸ್ಯಾರಿ ಉಟ್ಕೊಂಡು ನೀನ್ ಬಿಡು ಅಂತ.
ಹಾಯ್, ಇವಾಗ ನಿದ್ದೆ ಇಲ್ಲ ನಿಂಕ? ಇವಾಗ ನಿದ್ದೆ ಇಲ್ಲ? ಆ ಎಲ್ಲಿ ಎಲ್ಲಿ ಅಂತೆ?
ಹೌದಾ?
ಕೇಳದೆ ಅದು ಕೇಳದೆ ನೋಡ ನೋಡ, ನೀವು ನಿಮ್ಮ ನೋಡ್ದಿರಾನೆ ಫೇಮಸ್ ಆಗ್ಬಿಟ್ಟಿದೀರ ಅವ್ರ ಹತ್ರ.
ಬರೀ ಒಂದ್ ಫೋಟೋಗೆ.
ಸೊ ಈಗ ಸಿಗಂದೂರ್ ದರ್ಶನ ಎಲ್ಲ ಮುಗಿಸ್ಕೊಂಡು ಎಷ್ಟೋ ದಿನ ಆದ್ಮೇಲೆ ಕಾಚೆಲ್ಲ ಕುಡ್ ಫುಲ್ ಕಪ್ ಕಪ್ ಅನ್ಸ್ತೈತೆ.
ಮೆಲ್ಲ ಸ್ಪ್ರೆಡ್ ಆಗ್ಬಿಟ್ಟಿದೆ ಮಳೆಗ್ ಮೇಲೆ.
ಹೌದಾ? ಏ ಅದು ಇದು ಅದು ಐಲೈನರ್ ಇದ್ರದ್ದು ಇನ್ಸೈಟ್. ಸೊ ಮುಗಿಸ್ಕೊಂಡು ಈಗ ನಾವು ಬಟ್ಟೆ ಗಣೇಶ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದೀವಿ.
ಸುಮ್ನಿರಿ. ಓ, ಅವ್ರು ಬಂದ್ ಹಿಡ್ಕೊಂಡ್ ಹೋಗ್ತಾರಷ್ಟೇ.
This is a famous temple. So ಪುಟ್ಟದಾಗಿತ್ತು, ತುಂಬಾ ಚೆನ್ನಾಗಿದೆ.
ಓಯ್,
ಸೊ ಬನ್ನಿ ತೋರಿಸ್ತೀನಿ, ಹೋಗೋಣ.
ಅಲ್ಲಿ ಸ್ನೇಹಿತರು.
ಅಲ್ಲಿ ಬರ್ತಿದ್ದಾರೆ ಹಿಂದೆ.
ಬಂದು ಜಾ ಜಗಳ ಮಾಡಿದ್ರಂದ್ರೆ ಎಲಿಫೆಂಟ್ ಬಂದು ಹಿಡ್ಕೊಂಡ್ ಹೋಗ್ಬಿಡ್ತೈತೆ. ಟೈಗರ್ ಐತಂತೆ. ಅಂಕಲ್ ಹೇಳಿಲ್ವಾ ಮಗ್ನೆ ಇಲ್ಲಿ ಹುಲಿ ಜಾಸ್ತಿ ಐತೆ ಅಂತ? ಇಲ್ಲಿ ಹುಲಿಗಳು ಜಾಸ್ತಿ ಅಂತೆ ಚುಪ್ಪಿ.
ಹೌದಾ?
ಅವ್ರವ್ರು ಹೋಟೆಲ್ ಅವರು.
ಪ್ರೆಸ್ ಮಾಡೋದು.
ಇಲ್ಲ ಬಂದಿದೆ, ಟ್ರಾವೆಲ್ ಮಾಡಿದೆ.
ಇಲ್ಲಿ ಇಲ್ಲಿ ಜಾರ್ತು, ಮಗು ಎತ್ಕೊಂಡೆ ಜಾರ್ದೆ.
ಪರವಾಗಿಲ್ಲ,
ಇರ್ಲಿ.
ಬಾ. ವಾಶ್ ಮಾಡ್ದಾ? ಬರ್ತೀವಮ್ಮ.
ನಿಧಾನ ನಿಧಾನ ನಿಧಾನ.
ಅವಳು ನೋಡಿದ್ ಲಿಚ್ಚಿ ಹೋಗ್ತಾಳ ಅಂತ ಬೈತೈತೆ. ಹಾ ಅದೇ ಅದೇ.
ಅಲ್ಲಿ ಹೋಗೋಣ ಬಾ. ನಾನು ಇಸ್ಕೊಡ್ತೀನಿ ಮಗ. ಅಂಬ ಎಲ್ಲ ಸಿಗಲ್ಲ ಇಲ್ಲಿ, ಆಚೆ ಆಟಾಡ್ಸ್ಕೊ. ಏನು ಏನು ಎಲಿಫೆಂಟ್.
ಬೆಳಗ್ಗೆಯಿಂದ ಇವಾಗ ಅನ್ಸ್ತೈತೆ ಎಲ್ಲ ಹೊಟ್ಟಾಗ ಹೋಗ್ತಾರದು. ಚುಪ್ಪಿ, ಬೆಳಗ್ಗೆಯಿಂದ ಇವಾಗ ಅನ್ಸ್ತೈತೆ ನಾವೆಲ್ಲ ಹೊಟ್ಟೆ ಹೋಗ್ತೇವೆ ದೇವಸ್ಥಾನಕ್ಕೆ ಹೋಗ್ತಾರದು. ಬೆಳಗ್ಗೆಯಿಂದ ಇವಾಗ ಅನ್ಸ್ತೈತೆ ಒಟ್ಟಿಗೆ. ನಾನೇ ಹೇಳ್ತಾ ಇರೋದು, ಬೆಳಗ್ಗೆಯಿಂದ ನಾವ್ ಈ ತರ ಹೋಗ್ಲೇ ಇಲ್ಲಲ್ಲ. ಹಾಯ್ ಹಾಯ್. ಬೆಳಗ್ಗೆಯಿಂದ ದೇವಸ್ಥಾನ ಬಂದ್ಬಿಟ್ಟು ಇವತ್ತೇ ನಾವ್ ಈಗ ಈಗ್ಲೇ ಎಲ್ಲ ಒಟ್ಟು ಒಟ್ಟಿಗೆ ಸಿಗ್ತಾ ಇರೋದು. ಎಲ್ಲ ಒಬ್ರು ಚಾತ್ಕೊಂಡ್ ಚಾತ್ಕೊಂಡ್ ಒಂದ್ ಕಡೆ ಹೋಗ್ಬಿಟ್ಟಿದ್ರಿ. ಸೊ ಈಗ ನಾವೆಲ್ಲ ಭೇಟಿ ಮಾಡ್ತೀವಿ. ಶೃಂಗೇರಿ, ಶೃಂಗೇರಿ ಶಾರದಾಂಬೆ ತಾನು ಚಿನ್ನು? ಎಸ್ ಕರೆಕ್ಟ್. ಬಾ. ಸೊ ಈಗ ಎಲ್ಲ ಶೃಂಗೇರಿಗೆ ಬಂದಿದೀವಿ. ಏನ್ಗಂದ್ರು ಒಳ್ಳೆ ನಿದ್ದೆ ಮಾತ್ರ ಹೊಡಿತಾ ಇದೀವಿ ಕುತ್ಕೊಂಡು. ಕ್ಲೈಮೇಟ್ ಮಾತ್ರ ಮಸ್ತ್ ಇದೆ. ఏంటి ಕೇಳಿ, ಇಷ್ಟು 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 ಅಂತನಾ? ನೂರ ಒಂದ್ಸಲ? ಹಾ ಯಪ್ಪ.
ನನಗೆ ಹಿಂಗಾಯ್ತು, ಅವರೇ ಹೇಳಿದ್ರು.
ಮುಂಚೆ ಎಲ್ಲ ಕಳೆಪುರಿ ಹಾಕ್ಬೇಕಾಗಿತ್ತು, ಈಗ ನೋಡಿ ಫುಲ್ ಎತ್ತು ಬಿಟ್ಟಿದ್ದಾರೆ ಎಲ್ಲಾನು. ಬಟ್ ನೀರ್ ಜಾಸ್ತಿ ಆಗಿದೆ, ಬ್ರಿಡ್ಜ್ ಕಟ್ಬಿಟ್ಟಿದ್ದಾರೆ. ನೋಡಿ ಆ ಥರ ಬ್ರಿಡ್ಜ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಫೋನ್ ಎಲ್ಲ ಹೊಡಿಲ್ಲ ಅಂತೆ, ಸೊ ಅದಕ್ಕೆ ಇಲ್ಲೇ ತೋರಿಸ್ತಾ ಇದೀನಿ ನೋಡಿ. ಪಾಪ ನಮ್ಮ ಹುಡುಗರು ಫಿಶ್ ಬೂ ಹಾಕು ಬನ್ನಿ, ಫಿಶ್ ಬೂ ಹಾಕ್ ಬನ್ನಿ ಅಂತಂದು ಹೇಳ್ಕೊಂಡು ಬಂದೆ.
Take as a video.
Yeah yeah video yeah sure like this or
Video. Maximum background. ಕೈ ಹಿಡ್ಕೊಂಡು ಹತ್ತಿದ.
ಹ್ಮ್ ಸರಿ,
Thank you.
Welcome. But ಏನ್ ಖುಷಿ ಅಂದ್ರೆ ಕ್ಲೈಮೇಟ್ ಸಖತ್ತಾಗಿದೆ, ಅದೇ ಖುಷಿ.
ಇದು ಇನ್ನೂ ಚೆನ್ನಾಗಿದೆ ಫೋಟೋ.
ಹೇಗಿದೆ ಕ್ಲೈಮೇಟ್ ಮಾತ್ರ ಮಸ್ತ್ ಇದೆ. ಆ ಕಡೆ ಬಿಸಿಲು ಇಲ್ಲ, ಜಾಸ್ತಿ ಮಳೆನೂ ಇಲ್ಲ, ಜಸ್ಟ್ ಜಡಿ ಮಳೆ ತರ ತುಂಬಾ ಚೆನ್ನಾಗಿದೆ. ಈ ತರ ಇದ್ರೆ ಹೆಂಗ್ ಬೇಕಾದ್ರೂ ನಾವು ಟ್ರಾವೆಲ್ ಮಾಡ್ಬೋದು.
ಲಗೇಜ್ ಅಲ್ಲಿ ಇಡು.
ಬಟ್ ಸ್ವಲ್ಪ ಸಿಗಂದೂರಲ್ಲಿ ರಶ್ ಜಾಸ್ತಿ ಇತ್ತು ಅಷ್ಟೇ, ಅದು ಬಿಟ್ರೆ ಕ್ಲೈಮೇಟ್ ಮಾತ್ರ ಮಸ್ತ್, ತುಂಬಾ ಚೆನ್ನಾಗಿ. ಈ ತರ ಇದ್ರೆ ಹೇಗ್ ಬೇಕಾದ್ರೂ ಟ್ರಾವೆಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಆಕ್ಚುಲಿ ಮಳೆ ಇದೆ, ಗೊತ್ತಾಗ್ತಿಲ್ಲ ಅಷ್ಟೇ. ಈಗ ಬಂತು ಜೋರ್ ಮಳೆ. ಬೇಲ್ಪುರಿನಾ? ಬೇಲ್ಪುರಿ ಫ್ಲವರಾ? ಏಯ್ ಇಷ್ಟ ಇಷ್ಟ ಇಕ್ತೀನಿ, ಕೊಡ್ತೀನಿ ನಾನು ನಿಂಗೂ ಕೊಟ್ಟು. ಚಿಪ್ಪಿ ಇಷ್ಟೇ ಎಷ್ಟು ಕಟ್ ಮಾಡ್ಸು, ಇಷ್ಟೇ ಎಷ್ಟು ಇಷ್ಟೇ ಎಷ್ಟು ಕಟ್.
ನಿಂಕಾ?
ಹಾ, ಬ್ಲೂಬಿಗೆ. ಸ್ಮೈಲ್. ಧರ್ಮ Dharmasthala ಕ್ಕೆ ಬಂದು ಬೆಳಗ್ಗೆ ಆಕ್ಚುಲಿ ನೈಟ್ ಎಲ್ಲ ಫುಲ್ ಲೇಟ್ ಆಯ್ತು. ಆ, ಬರೋಷ್ಟ್ರೊಳಗೆ ಟೆನ್ ತರ್ಟಿ, ಮತ್ತೆ ಬಂದು ಊಟ ತಿಂದು ಎಲ್ಲ ಮುಗಿಯೋಷ್ಟ್ರೊಳಗೆ ಲೇಟ್ ಆಯ್ತು. ಸೊ ಈಗ ಬಂದು Dharmasthala ಕ್ಕೆ ಬಂದು ಆರು ಆರೂವರೆ ಏಳು ಗಂಟೆಗೆ ಬಂದು ಸೊ ಬೇಗ ಬೇಗ ದರ್ಶನ ಮಾಡಿ ಎಲ್ಲ ಹೋಗ್ತಿದೀವಿ. ಇವಾಗ ಸದ್ಯಕ್ಕೆ ಕುಕ್ಕೆ ನೆಕ್ಸ್ಟ್ Kukke Subramanya ಕ್ಕೆ ಹೋಗ್ಬೇಕು. ಸೊ ಹೋಗ್ಬಿಟ್ಟು ಅಲ್ಲಿಂದ ಆ ಗಣೇಶ ಟೆಂಪಲ್ಗೆ ಹೋಗ್ಬೇಕು. ಮುಗಿಸ್ಕೊಂಡು ಗೊತ್ತಲ್ವಾ, ಈಗ Dharmasthala ಬಂದ್ರೆ ಎಲ್ಲೆಲ್ಲಿ ಹೋಗ್ತಾರಂತ ಅದೇ ತರನೇ ಸೇಮ್ ವೇ ಹೋಗ್ಬಿಟ್ಟು ಹೊರಡ್ಬೇಕು. ಬಾ ಚೀನಿ ಚಿಕ್ಕಿ ಎಲ್ಲ ಅವ್ರೆ. ಸೊ ಎಲ್ಲ ಅಲ್ಲಿದ್ದಾರೆ. ಹೋಗೋಣ. ನಾನು ಫುಲ್ ವ್ಲಾಗ್ ಮಾಡ್ತಿಲ್ಲ, ಲೈಕ್ ಸುಮ್ಮನೆ ಕ್ಲಿಪ್ಸ್ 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 ಹಾಕಿದೀನಿ ಫ್ರೀ ಇದ್ದಾಗ. ಓಕೆ, ಸುಮ್ಮನೆ ಜಸ್ಟ್ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ತೋರಿಸಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾ, ಇಲ್ಲ ಚೇತು ಹತ್ರ ಇರ್ಬೇಕು. ಸೊ ಈಗ ಸೌತ್ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಎಲ್ಲ ಈಗ ಬಂದ್ವಿ. ಈಗ ಬಂದ್ವಿ ದರ್ಶನ ಮಾಡಿ. ಅಂಡ್ ಫಸ್ಟ್ ಟೈಮ್ ನಾನು ಗಡ್ಡೆ ಕಟ್ಟಿರೋದು. ಅಂಡ್ ನೋಡಿ ಇವರು
ಕೊಡ್ತೀಯಾ?
ಅದೇ ಪಪ್ಪಿನಾ?
ಕೊಡ್ತೀಯಾ ಬಾ. ಎತ್ಲಾ? ಹಾ? ಕೊಡ್ಬೇಕು, ಹೆದರ್ಕೋಬಾರ್ದು ಆಯ್ತಾ?
Happy?
Yes.
Say thank you.
Thank you.
ಅಲ್ಲಿ ಅವ್ರಿಗೆ ಹೇಳಿ thank you.
Thank you.
ನೇಮೇನು?
ಹಾ,
ಹುಡುಗಿ ನಾನೇ ಬರ್ತಾ ಇದ್ದಲ್ಲ.
ಮನೆ ಮ್ಯಾಗೆ ಇಟ್ಬಿಡ್ತು ಪಂಚ ಮ್ಯಾಗ ಎಲ್ಲ.
ಹುಡುಗಿಗಲ್ಲ ಸಿಸ್ಟರ್, ಹುಡುಗಿಗೆಲ್ಲ.
ನನ್ ಗಾಡಿಗೆ ಈ ತರ ಐತೆ ಚೈತ್ರ.
ಇಲ್ಲ, ನಂಗ್ ಬೇಕು, ಇಷ್ಟ ಅದು.
ಯಾವ್ದು ತಗೊಳ್ಳ ಸಿಸ್ಟರ್?
ನಂಗ್ ತುಂಬಾ ಇಷ್ಟ.
ಅಲ್ಲಿ ತಗೊಳ್ಳೋಣ ಬಿಡಿ, ಕುಕ್ಕೆದಲ್ಲಿ
ಹಾ,
ಅಲ್ಲಿ ಕುಕ್ಕರಲ್ಲಿ ನೋಡೋಣ.
ಕುಕ್ಕೆದಲ್ಲಿ ತಗೊಳ್ಳೋಣ, ಕುಕ್ಕೆದಲ್ಲಿ ಶಾಪಿಂಗ್ ಮಾಡೋಣ.
ಅಲ್ಲ, ಆತರ ಬೆಕ್ಕು ಮರಿ ನಾಯಿ ಮರಿ ಇಷ್ಟ.
ಅಲ್ಲ, ಇದ್ರ ಹತ್ರ ಅವೇ ಚೈತ್ರ, ನಮ್ಮ ಶೆಡ್ ಹತ್ರ ಐದ್ ಮರಿ ನಾವೇ ಬೆಕ್ಕು.
ಏನು? ಕೀ ಚೈನು
ಟ್ಯಾಟೂಗಿಂತ ಇದನ್ನೇ ತಂದು ಬಿಡು ಅಂದ್ರೆ ಒರಿಜಿನಲ್.
ಟ್ಯಾಟೋಗಿಂತನಾ?
ಇದು ಟೆಡಿ ಬೇರ್ಗಿಂತ ಒರಿಜಿನಲ್.
ತಂದ್ಕೊಳ್ಳಬೇಕಾ? ಐದ್ ಮರಿ ಅವೆ.
ಅವ್ರು ನೋಡಿ ಅಲ್ಲವ್ರಲ್ಲ, ಎರಡ್ ದಿನ ನಮ್ಮ ಮನೆಯಿಂದ ಆಚೆ ಹಾಕ್ತಾರ ನನ್ನ. ನಾಯಿ ಮರಿ ಬೆಕ್ಕು ಮರಿ ಅಂದ್ರೆ.
ನೂರ ಐವತ್ತು ಎರಡು ಅಲ್ಲಿ ಎರಡು.
ಅವಳು ಕೇಳಿಲ್ಲ. She's asking bubbles. You want car? ಮಗ್ನೆ ಅಲ್ಲಿ ಇಸ್ಕೊಳ್ಳೋದು ಬಾ ಮಗ್ನೆ.
ಏನಕ್ಕೋಸ್ಕರ ನಿಮ್ ಗಂಟೆಗಳು? ಹೌದು,
ಅಲ್ಲರ್ಸಕ ಬೆಳಗ್ಗೆ ಡೈಲಿ ಪೂಜೆ ಮಾಡ್ತಾರಂತೆ ಮೂರ್ ಜನ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಭಕ್ತರಾಗ್ಬಿಟ್ಟವ್ರ ಈಗ. ಡೈಲಿ ಪೂಜೆ ಮಾಡ್ತಾರಂತೆ ಈಗ ಇನ್ಮೇಲೆ.
ಅದೇ ಮೂರ್ ಜನ
ಕೊಡಿಲಿ.
ಚಿಕ್ಕ ಫಿಶ್ ಕಾಸ್ತು, ಚಿಕ್ಕ ಫಿಶ್ ನೋಡ.
ಏಯ್ ತಿಂತಾರವ್ರು, ಫುಡ್ ಅನ್ಕೊಂಡ್ ತಿಂತಾರ ಆಮೇಲೆ.
ಇನ್ನೊಂದ್ಸತಿ ಇಕ್ಕತ್ತ, ಮತ್ತೆ ಇನ್ನೊಂದ್ಸತಿ ಇಕ್ಕಿ.
ಬೇಡ ಬೇಡ, ಆಮೇಲೆ ಸುಮ್ನೆ ಅವ್ರು ಪಾಯ್ಸನ್ ಆಯ್ತಂದ್ರೆ. ಅದು ಬಕೆಟ್ ಅಲ್ಲಿ ಮಾಡ್ಬೇಕು ಮಗ್ನೆ.
ಇಲ್ಲ, ಸೊತ್ತೋಯ್ತೈತೆ.
ಸೊ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ನ್ಯೂ ಮೈಸೂರ್ ಶೆಟ್
ನಂಗೆ ನಂಗೆ
ನ್ಯೂ ಮೈಸೂರ್ ಕೆಫೆ ಸಕ್ಕತ್ತಾಗಿತ್ತು ಊಟ ಮಾತ್ರ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಏನೋ ಇಲ್ಲಿ ಕಲ್ ಜೋಡಿಸ್ತಿದ್ದಾರೆ, ಆಗುತ್ತೆ ಅಂತ. ಅದ್ ನನಗೆ ಗೊತ್ತಿಲ್ಲ ಏನಂತ. ಸೊ ನೋಡಿ, ಏಯ್ ಬೇಬಿ, ಸುಮ್ನೆ ಲಗೋರಿ ಆಡ್ತಾ ಇದೀಯಾ? ನಿಂದ ಹಂಗೆ ಮಾಡ್ರಿ ಬೇಬಿ, ಬಾ ನೋಡಿ, ಹಂಗೆಲ್ಲ ಮಾಡ್ಬಾರ್ದು ಬೇಬಿ.
ಗೋಲಿ ಆಟ ಆಡ್ಬಿಟ್ಟಲ್ಲ.
ಚೆನ್ನಾಗಿತ್ತಾ? ಯಾರು ಇಲ್ಲ, ಬಂದ್ಬಿಟ್ಟೆ ನಾನು ಮುಂಚೆನೆ. ಸೊ I hope ಇದೆಲ್ಲ ಮುಗಿಸ್ಕೊಂಡು ಹೋಗ್ತಿದೀವಿ. ಅಂದ್ರೆ ಏನಾದ್ರು ಸೊ ಶಾಪಿಂಗ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ತಿದ್ವಿ.
ಕುಡಿ ಕುಡಿ.
ಹಿಡ್ಕೊಳ್ಳಿ, ನಾನು ಕುಡ್ಬಿಡ್ತೀನಿ.
ಅಕ್ಕ.
ಕುಡಿಯಕ ಒಂದೇ ಸಲ ಎತ್ಬೇಕದು.
ಎಳಿ ಎಳಿ, ಫುಲ್ ಎಳಿಬೇಕು. ನಾವೊಂದ್ ಕೊಡಿ.